ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Nada Swapna Loka. Okay friends, ಇವಾಗ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಕೂಡ ಬಂದು ಇನ್ಫಾರ್ಮೇಷನ್ ರಿಲೇಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಂಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಸ್ವಲ್ಪ ವಾಯ್ಸ್ ಬೇರೆ ಥರ ಕೇಳಿಸ್ತಾ ಇರ್ಬೋದು, ಬಟ್ ಇದು ಸ್ವಲ್ಪ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಅನ್ನಿಸ್ತು, ಅದರಿಂದ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 2-3 ಡೇಸಿಂದ ವೀಡಿಯೋಸ್ ಕೂಡ ಮಾಡಿರಲಿಲ್ಲ, ಅದರಿಂದ ಇವತ್ತು ವೀಡಿಯೋಸ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಬನ್ನಿ ನಾವು ಇವಾಗ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿ ನೋಡೋಣ. ಇವತ್ತಿನ ಟಾಪಿಕ್ ಕೂಡ ಒಂದು ಗೌರ್ಮೆಂಟ್ ಸ್ಕೀಮ್ ರಿಲೇಟೆಡ್ ಟಾಪಿಕ್. ಅದು ಬಂದು ಗೃಹಲಕ್ಷ್ಮಿ. ಎಲ್ಲರಿಗೂ ಕೂಡ ಇವಾಗ ದೊಡ್ಡ ದೊಡ್ಡ ಕ್ವೆಶನ್ ಅಂತ ಹೇಳಿದ್ರೆ ಗೃಹಲಕ್ಷ್ಮಿನೇ. ಯಾಕಂದರೆ ಇವಾಗ ಆಲ್ಮೋಸ್ಟ್ 2 ಮಂತ್ಸ್ ಕಂಪ್ಲೀಟ್ ಆಯಿತು, ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ. ಇವಾಗ ಆಗಸ್ಟ್ ಸ್ಟಾರ್ಟ್ ಆಗಿದೆ, ಇವಾಗಲೂ ಇನ್ನು ಆಗಸ್ಟ್ 6 ಇವತ್ತು, ಇದುವರೆಗೂ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಹಾಕಿಲ್ಲ. ಸೊ ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಇವ್ರು ನಿಜವಾಗ್ಲೂ ಹಾಕ್ತಾರೋ ಇಲ್ವೋ ಅನ್ನೋದು. ಯಾಕಂತ ಹೇಳಿದ್ರೆ ಯಾವಾಗ ಎಲ್ಲಿ ಕೇಳಿದ್ರು ಕೂಡ, ಲೈಕ್ ಮೀಡಿಯಾದವರು ಎಲ್ಲಿ ಹೋಗಿ ಅವ್ರನ್ನ ಕೇಳಿದ್ರು ಕೂಡ ಅವ್ರು ಜಸ್ಟ್ ಟೆಕ್ನಿಕಲ್ ಇಶ್ಯೂಸ್, ಅದು ಕರೆಕ್ಟ್ ಆದಮೇಲೆ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾರೆ, ಬಟ್ ಇದುವರೆಗೂ ಹಾಕಿಲ್ಲ. ಸೊ ಇವಾಗ ಎಲ್ಲರಿಗೂ ಕೂಡ ಹಾಕ್ತಾರೋ ಇಲ್ವೋ, ಇವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ, ಎಲೆಕ್ಷನ್ ಟೈಮಲ್ಲಾದರೆ ಎಲೆಕ್ಷನ್ಗಿಂತ ಮುಂಚೆನೇ 4000 ಹಾಕ್ಬಿಟ್ರು, ಬಟ್ ಇವಾಗ ಏನು ಮಾಡ್ತಾರೋ ಏನೋ ಅನ್ನೋ ಅಂಥ ಡೌಟ್ ಎಲ್ಲರಿಗೂ ಬರೋದು ಕಾಮನ್ ಅಲ್ವಾ. ಸೊ ಎಲ್ಲರ ಡೌಟ್ಗೆ ಇವತ್ತೊಂದು ಸ್ವಲ್ಪ ರಿಲೀಫ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಎಲ್ಲ ಡೌಟ್ಗೂ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೇಗಂತ ಹೇಳಿದ್ರೆ, ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಆಲ್ರೆಡಿ ಜೂನ್ ಮಂತ್ದು 2000 ರುಪೀಸ್ ಅಮೌಂಟ್ ಏನಿದೆ ಅದನ್ನು ಹಾಕಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಇವತ್ತು ಸಂಜೆವರೆಗೂ ನಾವೆಲ್ಲರಿಗೂ ಹಾಕಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಇವಾಗ ಬಂದು 26,65,000 ಫಲಾನುಭವಿಗಳು ಮಹಿಳೆಯರು ಏನಿದ್ದಾರೆ ಅವರಿಗೆ ಇವತ್ತು ಸಂಜೆ ಒಳಗೆ ನಾವು ಅಮೌಂಟನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ವೆಯ್ಟ್ ಮಾಡಬೇಕು ಅವ್ರು ಹಾಕ್ತಾರೋ ಇಲ್ವೋ ಅಂತ ಹೇಳಿ ನೋಡೋಕ್ಕೆ. ಆ್ಯಂಡ್ ಯಾರ್ಯಾರಿಗೆ ಹಾಕ್ತಾರೆ ಅನ್ನೋದು ಕೂಡ ಕ್ವೆಶನ್. ಯಾಕಂತ ಹೇಳಿದ್ರೆ 1 ಕೋಟಿ 30 ಲಕ್ಷ ಫಲಾನುಭವಿಗಳಲ್ಲಿ ಜಸ್ಟ್ ಇವಾಗ 26 ಲಕ್ಷ ಜನಗಳಿಗೆ ಹಾಕ್ತಿದ್ದಾರೆ ಅಂದರೆ ಯಾರಿಗೆ ಹಾಕ್ತಾರೆ, ಯಾರಿಗೆ ಫಸ್ಟ್ ಹಾಕ್ತಾರೆ ಅನ್ನೋ ಡೌಟ್ ಎಲ್ಲರಿಗೂ ಬಂದೇ ಇರುತ್ತೆ ಅಲ್ವಾ. ಎಲ್ಲರಿಗೂ ಕಾಮನ್, ನಮಗೆ ಬರುತ್ತಾ ನಮಗೆ ಬರುತ್ತಾ ಅಂತ ಹೇಳಿದ್ರೆ. ಬಟ್ ಇವಾಗ ಯಾರಿಗೆ ಹಾಕ್ತಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಫಸ್ಟ್ ಬಂದು ಉತ್ತರ ಕನ್ನಡ ಅಥವಾ ಉತ್ತರ ಕರ್ನಾಟಕ ಏನಿದೆ, ಉತ್ತರ ಕರ್ನಾಟಕ ಸೈಡ್ ಹಾಕ್ತಿದ್ದಾರೆ. ಅಂದರೆ ಇವಾಗ ಬೆಳಗಾವಿ ಆಗಿರ್ಬೋದು, ಗುಲ್ಬರ್ಗ, ರಾಯಚೂರು, ಚಿತ್ರದುರ್ಗ, ಬಳ್ಳಾರಿ ಮತ್ತು ವಿಜಯಪುರ, ಈ ಥರ ಉತ್ತರ ಕರ್ನಾಟಕದ್ದು ಡಿಸ್ಟ್ರಿಕ್ಸ್ ಏನಿದೆ, ಗದಗ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಕೊಪ್ಪಳ ಮತ್ತು ಬ್ಯಾಂಗ್ಳೂರು ಗ್ರಾಮಾಂತರ ಕೂಡ ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಯಾದಗಿರಿ, ಈ ಥರ ಕೆಲವೊಂದು ಪ್ಲೇಸಸ್ಸಿಗೆ ಹಾಕ್ತೀವಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಸೊ ಅಂದರೆ ಸ್ಟಾರ್ಟ್ ಮಾಡಿದ್ದೀವಿ ಆಲ್ರೆಡಿ. ಸೊ ಇವತ್ತು ನಾವು ಹಾಕ್ತೀವಿ ಅಂದರೆ ಜಸ್ಟ್ 2000 ಹಾಕ್ತೀವಿ ಅಂತ ಹೇಳಿದ್ದಾರೆ. ಅವ್ರು 4000 ಹಾಕ್ತೀವಿ ಅಥವಾ 6000 ಹಾಕ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಅಂದರೆ ಇವಾಗ 3 ಮಂತ್ಸ್ ಆಯ್ತಲ್ವ, ಸೊ 3 ಮಂತ್ಸ್ದು ಹಾಕ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಜಸ್ಟ್ ನಾವು 2000 ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಅದರಿಂದ ಹಾಕಿರಲಿಲ್ಲ. ಸೊ ಇವಾಗ ನಾವು 2000 ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆವರೆಗೂ ಸುಮಾರು ಅಂದರೆ 26,65,000 ಜನಕ್ಕೆ ನಾವು ಹಾಕ್ತೀವಿ, ಸಂಜೆವರೆಗೂ ನಾವು ಇವತ್ತು ಕಂಪ್ಲೀಟ್ ಮಾಡೇ ಮಾಡ್ತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಸೊ ನಾವು ಇದನ್ನು ಅವ್ರ ಮಾತನ್ನ ನಂಬ್ಕೊಂಡು ವೆಯ್ಟ್ ಮಾಡಲೇಬೇಕು, ಹಾಕ್ತಾರೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಅಂದರೆ ಕಾಯಬೇಕು. ಇವತ್ತು ಸಂಜೆವರೆಗೂ ಕಾದು ನೋಡೋಣ. ಅದರಲ್ಲೂ ಕೂಡ ಮೇನ್ಲಿ ಉತ್ತರ ಕರ್ನಾಟಕ ಸೈಡ್ ಅವ್ರಿಗೆ ಫಸ್ಟ್ ಬಂದು ಇವಾಗ ಉತ್ತರ ಕರ್ನಾಟಕ ಸೈಡ್ ಅವ್ರಿಗೇನೆ ಹಾಕ್ತೀವಿ ಅಂತ ಅವರು ಸ್ಪೆಸಿಫೈ ಮಾಡಿರೋದ್ರಿಂದ ನಾನೀಗ ಯಾವ್ಯಾವ ಜಿಲ್ಲೆಗಳ ಹೆಸರು ಹೇಳಿದೆ ಆ ಜಿಲ್ಲೆಗಳಲ್ಲಿ ಇವಾಗ ಫಸ್ಟ್ ಹಾಕ್ತಾರೆ. ಸೊ ಅವರು ಯಾರಿಗಾದ್ರೂ ಇವಾಗ ಆಲ್ರೆಡಿ ಅಂದರೆ ಇವಾಗ ಯಾರಿಗಾದ್ರೂ ಉತ್ತರ ಕರ್ನಾಟಕ ಸೈಡ್ ಅವ್ರಿಗೆ 2000 ಬಂದಿದ್ರೆ, ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ನಿಮಗೆ ಬಂದಿದೆಯಾ ಇಲ್ವೋ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಿಮಗೆ ಬಂದಿದೆ ಅಂತ ಹೇಳಿ ಏನಾದರೂ ನೀವು ಕಮೆಂಟ್ ಮಾಡಿದ್ರೆ ಕಮೆಂಟ್ ಬೇರೆಯವ್ರು ನೋಡಿದ್ರೆ ಅವ್ರಿಗೂ ಕೂಡ ಒಂದು ಹೋಪ್ಸ್ ಬರುತ್ತೆ. ಓಕೆ, ಉತ್ತರ ಕರ್ನಾಟಕ ಸೈಡ್ ಹಾಕಿದ್ದಾರೆ ಇವರು, ಇವ್ರ ಪ್ರಾಮಿಸ್ನ ಉಳಿಸ್ಕೊತಾ ಇದ್ದಾರೆ, ನಮಗೂ ಕೂಡ ಬರುತ್ತೆ, ದುಡ್ಡು ಬರುತ್ತೆ ಅನ್ನೋಂಥ ಒಂದು ಹೋಪ್ಸ್ ಇರುತ್ತೆ. ಸೊ ಇವಾಗ ಏನಾದರೂ ಅವರು ಈ ಮಂತಲ್ಲಿ 2000 ರುಪೀಸ್ ಹಾಕಿದ್ರೆ ಎಲ್ಲ ಮಹಿಳೆಯರಿಗೂ ತುಂಬಾ ಯೂಸ್ ಆಗುತ್ತೆ ಮತ್ತು ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲರೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ಎಲ್ಲ ಮಹಿಳೆಯರಿಗೂ ಕೂಡ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತೆ ಅಲ್ವಾ. ಸೊ ಎಷ್ಟೇ ನಾವು ಲೈಕ್ ಫ್ಯಾಮಿಲಿ ಹತ್ರ ಅಥವಾ ಹಸ್ಬೆಂಡ್ ಹತ್ರ ಎಷ್ಟೇ ನಾವು ಮನೆಯವ್ರ ಹತ್ರ ಕೇಳ್ಕೊಂಡ್ರು ಕೂಡ ನಮ್ಮ ಅಮೌಂಟ್ ನಮ್ಮ ಹತ್ರ ಇದ್ದರೆ ನಮಗೆ ಖುಷಿ ಅಂತಲೇ ಹೇಳ್ಬೋದು. ಅದರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವಾಗ ಈ ಹಬ್ಬಕ್ಕೆ ನಿಮ್ಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ನ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಕಿದ್ರೆ ಹಾಕ್ತೀವಿ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ದಾರೆ, ಸೊ ಹಾಕ್ಬೋದು ಅಂತ ಅನ್ಕೊಳ್ಳೋಣ, ನೋಡೋಣ, ವೆಯ್ಟ್ ಮಾಡಿಬಿಟ್ಟು. ಹಾಗೆ ಇದು ಈ 1 ಮಂತ್ ಇವಾಗ ಅವರು ಏನಂತ ಹೇಳಿದ್ರೆ ನನಗನ್ಸೋ ಪ್ರಕಾರ ಅವ್ರ ಹತ್ರ ಅಮೌಂಟ್ ಇರಲಿಲ್ಲ ಅನ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ಲೈಕ್ ಅಮೌಂಟ್ ಅಂದರೆ ಬಲ್ಕ್ ಎಷ್ಟೊಂದು ಕೋಟಿ ಹಾಕ್ಬೇಕಲ್ವ, ಸೊ ಅವ್ರು ಇವಾಗ ಅವರ ಟ್ರೆಷರಿಗೆ ಸ್ವಲ್ಪ ಸ್ವಲ್ಪನೇ ಅಮೌಂಟ್ ಬಂದಂಗೆ ಬಂದಂಗೆ ಹಾಕ್ತಾ ಇದ್ದಾರೆ ಅಂತ ಅನ್ಕೋಬೋದು. ಸೊ ನೋಡೋಣ, ಇವಾಗ ಅಟ್ಲೀಸ್ಟ್ 2000 ಬಂದರೆ ಒಂದು ಹೋಪ್ಸ್ ಬರುತ್ತೆ, ಫ್ಯೂಚರಲ್ಲಿ ಕೂಡ ನಮಗೆ ಅಮೌಂಟ್ ಬರುತ್ತೆ, ನಮ್ಮ 2000 ರುಪೀಸ್ ಅಥವಾ ಗೃಹಲಕ್ಷ್ಮಿ ಅಮೌಂಟ್ ಏನಿದೆ ಅದು ಬರುತ್ತೆ. ಅವ್ರು ಸುಮ್ಮನೆ ಆಶ್ವಾಸನೆ ಕೊಟ್ಟಿಲ್ಲ, ಕೊಡ್ತಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ 2000 ರುಪೀಸ್ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನು ನಾವು ಅದ್ರ ಮೇಲಿರೋ ಹೋಪ್ಸ್ನ ಬಿಡಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಹಬ್ಬಕ್ಕೆ ಬಂದಿಲ್ಲ, ಇನ್ನು ನೆಕ್ಸ್ಟ್ ಅವರು ನಾವು ಲೈಕ್ ಗೌರಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಗೌರಿ ಹಬ್ಬಕ್ಕೆ ಹಾಕ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ಆಮೇಲೆ ನೆಕ್ಸ್ಟ್ ಬೇರೆ ಇನ್ನೇನು ದೀಪಾವಳಿ ಬರುತ್ತೆ, ಅದು ಆ ಹಬ್ಬಕ್ಕೆ ಹಾಕ್ತೀವಿ ಈ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿ ಅವ್ರು ನಮಗೆ ಹೇಳ್ತಾನೆ ಹೋಗ್ಬೋದು. ಸೊ ಇವಾಗ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಅಟ್ಲೀಸ್ಟ್ ಇವತ್ತು ಸಂಜೆ ಬಂದಿಲ್ಲ ಅಂದರೂ ಈ ವೀಕ್ ಒಳಗಾದರೂ ಬರುತ್ತಾ ಅಂತ ಹೇಳಿ ನೋಡೋಣ. ಯಾಕಂದರೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬಂದು ಲೈಕ್ 16th of August ಬರುತ್ತೆ, ಇನ್ನೊಂದು ವೀಕ್ ಇದೆ ಅಷ್ಟೇ. ಸೊ ಅಷ್ಟರವರೆಗೆ ಅಮೌಂಟ್ ಬರ್ಬೋದು, ನೋಡೋಣ, ವೆಯ್ಟ್ ಮಾಡೋಣ. ಯಾಕಂದರೆ ತುಂಬ ಸಲ ಈ ಥರ ಹಬ್ಬಗಳಲ್ಲೆಲ್ಲ ಹಾಕಿದ್ದಾರೆ, ಯುಗಾದಿಲಾಗಿರ್ಬೋದು, ಇದಕ್ಕೂ ಮುಂಚೆ ಸ್ಟಾರ್ಟ್ ಮಾಡಿದಾಗ ಅವ್ರು ಗೌರಿ ಹಬ್ಬದಲ್ಲಾಗಿರ್ಬೋದು ಈ ಥರ ಅಮೌಂಟ್ನ ಹಾಕ್ತಾ ಇದ್ರು ಹಬ್ಬಗಳಲ್ಲಿ. ಸೊ ಈ ಸಲ ಈ ಹಬ್ಬದಲ್ಲೂ ಹಾಕ್ತಾರೆ ಅನ್ನೋ ಹೋಪ್ಸ್ನ ಇಟ್ಕೊಂಡು ನಾವೆಲ್ಲರೂ ವೆಯ್ಟ್ ಮಾಡೋಣ. ಸೊ ಇವಾಗ ಈ ಉತ್ತರ ಕನ್ನಡ ಜಿಲ್ಲೆಗಳೇನಿದೆ ಇಲ್ಲಿ ಅಮೌಂಟ್ ಬಂದರೆ ಬೇರೆ ಎಲ್ಲರಿಗೂ ಬರುತ್ತೆ ಅಂತ ಹೇಳಿ ಒಂದು ಹೋಪ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಇದಿಷ್ಟೇ ಇವತ್ತಿನ ವಿಡಿಯೋ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟ್ ನನಗೆ ಸಿಕ್ತು. ಸೊ ನಾನು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಜಾನ ಸುಳ್ಳ, ಇವ್ರು ಹೇಳೋದನ್ನ ನಂಬಬೇಕಾ ಬೇಡವಾ, ನಿಜವಾಗ್ಲೂ ಹಾಕ್ತಾರಾ? ಯಾಕಂತ ಹೇಳಿದ್ರೆ ತುಂಬ ಸಲ ಅವರು ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇವಾಗ ಲೈಕ್ ನಾವು ಕೂಡ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀವಿ, ಬಟ್ ಆಮೇಲೆ ಅವರು ಹಾಕ್ತಾ ಇಲ್ಲ. ಅದು ತುಂಬ ಸಲ ಆಗಿದೆ. ಸೊ ಎಲ್ಲರೂ ಏನು ಅನ್ಕೊಳ್ತಾರೆ, ಏನು ಇನ್ಫಾರ್ಮೇಷನ್ ಕೊಡ್ತಾರಲ್ವಾ ಅವರೇ ಫೇಕಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ ಅಂತ ಅನ್ಕೋತಾರೆ. ಬಟ್ ಇಲ್ಲ, ನ್ಯೂಸಲ್ಲೆಲ್ಲ ಬರೋದನ್ನ ನಾವು ಚೆಕ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರೋವಂಥದ್ದು. ಇವಾಗ ಕೂಡ ಅಷ್ಟೇ ಚೆಕ್ ಮಾಡಿ ನಾನು ಇನ್ಫಾರ್ಮೇಷನ್ನ ನಿಮಗೆ ಹೇಳ್ತಾ ಇರೋವಂಥದ್ದು. ಇವರು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನಿದ್ದಾರೆ ಅವ್ರು ಹೇಳಿರೋದನ್ನೇ ನಾನು ಇವಾಗ ನಿಮ್ಮ ಹತ್ರ ಹೇಳ್ತಾ ಇರೋವಂಥದ್ದು. ಸೊ ಓಕೆ, ಎಲ್ಲರೂ ಇದುವರೆಗೂ ಪೇಷನ್ಸಿಂದ ವೆಯ್ಟ್ ಮಾಡಿದ್ದೀರಾ. ಸೊ ಇದು ಒಂದ್ಸಲ ನೋಡೋಣ, ವೆಯ್ಟ್ ಮಾಡೋಣ ಬರುತ್ತೋ ಇಲ್ವಾ ಅಂತ ಹೇಳಿ. ಬಂದರೆ ನೀವು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಸಿಕ್ತಂಗೆ ಆಗುತ್ತೆ. Because ಎಷ್ಟೊಂದು ಜನ ಡೈರೆಕ್ಟ್ ಒಬ್ರೊಬ್ರಿಗೆ ಮೆಸೇಜಸ್ ಬರಲ್ಲ. ಸೊ ತುಂಬ ಜನ ಇದುವರೆಗೂ ಅಮೌಂಟ್ ಬಂದಿಲ್ಲ, ಇನ್ ಫ್ಯೂಚರಲ್ಲೂ ಇವಾಗ ಅಮೌಂಟ್ ಬರುತ್ತೋ ಇಲ್ವಾ ಅಂತ ಹೇಳಿ ತುಂಬ ಜನ ಚೆಕ್ಕೇ ಮಾಡಿರಲ್ಲ. ಸೊ ಅವ್ರಿಗೇನಾದರೂ ಎಮರ್ಜೆನ್ಸಿ ಎಲ್ಲ ಇದ್ದಾಗ ಸೊ ಈ ಥರ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಅವ್ರು ಹೋಗಿ ಚೆಕ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತಲ್ವ. ಅದರಿಂದ ಆದಷ್ಟು ಜನ ಜಾಸ್ತಿ ಜಾಸ್ತಿ ಶೇರ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching. Nada Swapna Loka.